ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದೆ, ಎಲ್ಲರೂ ಕೂಡ ನೋಡಿದ್ದೀರಾ. ಇವಾಗ ಒಂದು ವಿಡಿಯೋ ಮಾಡ್ತಿದ್ದೀನಿ, ಎಲ್ಲರೂ ಕೂಡ ನೋಡಿ. ಇಂಪಾರ್ಟೆಂಟ್ ವಿಷಯ, 545 ಪೋಸ್ಟ್ಗೆ ಯಾರ್ಯಾರು ಹೋರಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾರ್ಯಾರು ಬೆಂಬಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ ಸ್ನೇಹಿತರೆ, ನಾಳೆ ಅಂದರೆ ಶನಿವಾರ 9 ಗಂಟೆಗೆ ಸ್ನೇಹಿತರೆ ಎಲ್ಲರೂ ಕೂಡ ಯಾರಿಗೆ ಸಾಧ್ಯ ಆಗುತ್ತೆ ಸ್ನೇಹಿತರೆ, ನಾಳೆ ತುಮಕೂರಿಗೆ ಬರಲಿಕ್ಕೆ ಎಲ್ಲರೂ ಕೂಡ ಬನ್ನಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾಳೆ ತುಮಕೂರಿಗೆ ಯಾರಿಗೆ ಸಾಧ್ಯ ಆಗುತ್ತೆ, 10 ಗಂಟೆ 9 ಗಂಟೆಗೆ ಯಾರಿಗೆ ಸಾಧ್ಯ ಆಗುತ್ತೆ ತುಮಕೂರು ಬರಲಿಕ್ಕೆ ಎಲ್ಲರೂ ಕೂಡ ಬನ್ನಿ. ಏನಕ್ಕೆ ಅಂತ ಹೇಳಿದ್ರೆ ಸ್ನೇಹಿತರೆ, KN ರಾಜಣ್ಣ ಸಾಹೇಬರು ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಮಧುಗಿರಿ ಕ್ಷೇತ್ರದ ಶಾಸಕರು, ಸಹಕಾರ ಸಚಿವರು, ನಿಮಗೆಲ್ಲ ಗೊತ್ತಿರ್ಬೋದು, ದೊಡ್ಡ ಬಿಗ್ ಲೀಡ್ರ್ ಅಂತಲೇ ಹೇಳ್ಬೋದು. ಪವರ್ಫುಲ್ ಶಾಸಕರವರು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಪವರ್ಫುಲ್ ಶಾಸಕರು, ಮಧುಗಿರಿ ಕ್ಷೇತ್ರದ ಪವರ್ಫುಲ್ ಶಾಸಕರು, ಸಚಿವರು, ಸಹಕಾರ ಸಚಿವರು, ಹಾಗೇನೆ ಹಾಸನದ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ನೇಹಿತರೆ. ಹಾಸನ ಜಿಲ್ಲೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು KN ರಾಜಣ್ಣ ಸಾಹೇಬರು ನಾಳೆ ತುಮಕೂರಿನಲ್ಲಿ ಸಿಗ್ತಾ ಇದ್ದಾರೆ, ಅವೈಲೇಬಲ್ ಇದ್ದಾರೆ. ದಯವಿಟ್ಟು ಅಭ್ಯರ್ಥಿಗಳು ನಾಳೆ ಎಲ್ಲ ಕರೆ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು KN ರಾಜಣ್ಣ ಸಾಹೇಬ್ರನ್ನ ಭೇಟಿಯಾಗಲಿಕ್ಕೆ, ಮನವಿ ಕೊಡಲಿಕ್ಕೆ ಈ KSRTC 545 post DCMC ಹುದ್ದೆ ಏನು ಕಡಿತಗೊಂಡಿದೆಯೋ, ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಏನು ಕಡಿತಗೊಂಡಿದೆಯೋ ಸ್ನೇಹಿತರೆ, ಅದನ್ನು ಮನವಿ ಕೊಡೋಣ. ದಯವಿಟ್ಟು ಅಭ್ಯರ್ಥಿಗಳು ತುಮಕೂರಿಗೆ ನಾಳೆ 9 ಗಂಟೆಗೆ ಎಲ್ಲರೂ ಕೂಡ ಬನ್ನಿ ತುಮಕೂರಿಗೆ ಸ್ನೇಹಿತರೆ, ಆಯಿತಾ? ಎಲ್ಲರೂ ಕೂಡ ಬರಲೇಬೇಕು. ಯಾರಿಗೆ ಸಾಧ್ಯ ಆಗುತ್ತೆ, ನಿಮ್ಗೆ ಯಾರಿಗೆ ಸಾಧ್ಯ ಆಗುತ್ತೆ, ಭಾಳ ಸ್ಟ್ರೆಂತಲ್ಲಿ ಬನ್ನಿ. ಸ್ಟ್ರೆಂತ್ ಮುಖಾಂತರ, ಒಗ್ಗಟ್ಟು ಮುಖಾಂತರ, ಸಂಘಟನೆ ಮುಖಾಂತರ ನಾವು ಅವ್ರಿಗೆ ಸ್ಟ್ರೆಂತ್ನ ತೋರಿಸಿ ಖಂಡಿತ ಮನವಿಯನ್ನು ಕೊಡೋಣ. ನೋಡಿ, 2000 ಸಾಹೇಬ್ರೆ 2019-20ರಲ್ಲಿ ಕಾಲ್ ಮಾಡಿದರು, 2545 ಪೋಸ್ಟು. ಬರೀ ನಾವು ಹಣಕಾಸು ಇಲಾಖೆಯಿಂದ ನಮಗೆ ಅಪ್ರೂವಲ್ ಸಿಕ್ಕಿರೋದು 2000ಕ್ಕೆ ಅಂದ್ಬಿಟ್ಟು 2000 ಮಾತ್ರ ನೇಮಕ ಮಾಡಿದ್ದಾರೆ. ಇನ್ನು 545 ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂದ್ಬಿಟ್ಟು ಪೆಂಡಿಂಗ್ ಇಟ್ಟಿರೋದು. ದಯವಿಟ್ಟು ಈಗ ಸೆಕೆಂಡ್ ಲಿಸ್ಟು ಬಿಡುವ ಮುನ್ಸೂಚನೆ ಇದೆ. ಏನು 2000 ಪೋಸ್ಟ್ ತಗೊಂಡಿದ್ರು ಅದನ್ನು ಸೆಕೆಂಡ್ ಲಿಸ್ಟ್ ಬಿಡುವ ಮುಂದಿನ ತಿಂಗಳು 10ನೇ ತಾರೀಕು ಒಳಗೆ, 5ನೇ ತಾರೀಕು ಒಳಗೆ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ. ಅದ್ರ ಒತ್ತಲ್ಲೇ ದಯವಿಟ್ಟು 545 ಪೋಸ್ಟ್ನ ಮರು ನೇಮಕ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಒತ್ತಿ ಒತ್ತಿ ಹೇಳಬೇಕು, ಸರ್ಕಾರ ಗಮನಕ್ಕೆ ತರಬೇಕು ಸ್ನೇಹಿತರೆ. ಅವ್ರ ಮುಖಾಂತರ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಮತ್ತು CM ಸಾಹೇಬ್ರಿಗೂ ಕೂಡ ಗಮನಕ್ಕೆ ತರಲೇಬೇಕು, ಪ್ರೆಷರ್ ಹಾಕಲೇಬೇಕು. ಸುಮ್ಮನೆ ಒಂದು ಸಲ ನೋಡಿ, ಒಂದು ಸಲ ನಾವು ಮನವಿ ಕೊಟ್ಟು ಸುಮ್ಮನಾಗೋದಲ್ಲ, ಪದೇ ಪದೇ ಅವ್ರ ಮನೆ ಹತ್ರ ಹೋಗೋಣ, ಪದೇ ಪದೇ ಮನವಿ ಕೊಡೋಣ. ಹೋರಾಟ ನಿರಂತರವಾಗಿರಬೇಕು. ಕರೆಕ್ಟಾಗಿ ಕೇಳಿಸ್ಕೊಳ್ಳೋ ಅಭ್ಯರ್ಥಿಗಳ, ನಿರಂತರವಾಗಿದ್ದರೆ ಮಾತ್ರ ಈ ಒಂದು ಹುದ್ದೆನ ನಾವು ಮರು ನೇಮಕ ಮಾಡ್ಕೋಬೋದು, ಸಕ್ಸಸ್ ತರ್ಬೋದು. ಪದೇ ಪದೇ ಕೊಡೋಣ, ಪದೇ ಪದೇ CM ಹತ್ರ ಹೋಗೋಣ, ಪದೇ ಪದೇ ಸಾರಿಗೆ ಸಚಿವರ ಹತ್ರ ಹೋಗೋಣ, ಪದೇ ಪದೇ MD ಹತ್ರ ಹೋಗೋಣ.
ಅವ್ರಿಗೆ ಇದ್ರ ಬಗ್ಗೆ ತುಂಬ ಅಂದರೆ ಇಂಟ್ರೆಸ್ಟ್ ಬರಬೇಕು. ಏನರಪ್ಪ ಇಷ್ಟೊಂದು ಸ್ಟ್ರೈಕ್ ಮಾಡ್ತಾವ್ರೆ, ಇಷ್ಟೊಂದು ಮನವಿ ಕೊಡ್ತಾವ್ರೆ ಅಂತ ಅವ್ರಿಗೆ ತುಂಬ ಒಲವು ಬರಬೇಕು ಇದ್ರ ಬಗ್ಗೆ. ಒಂದು ಸಲ ಕೊಟ್ಟು ಸುಮ್ಮನಾಗೋದಲ್ಲ, ಗೊತ್ತಾಯ್ತಾ? ರಾಮಲಿಂಗ ರೆಡ್ಡಿ ಸಾಹೇಬ್ರ ಹತ್ರ ಇನ್ನೊಂದು ಸಲ ಹೋಗೋಣ, CM ಹತ್ರ ಇನ್ನೊಂದು ಸಲ ಹೋಗೋಣ. ನಾಳೆ ತುಮಕೂರಿಗೆ ಎಲ್ಲರೂ ಬನ್ನಿ. ಪವರ್ಫುಲ್ ವ್ಯಕ್ತಿ ನಮ್ಮ KN Rajanna ಸಾಹೇಬರು. ಮತ್ತು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, KN Rajanna ಸಾಹೇಬರು ಮಧುಗಿರಿ ಕ್ಷೇತ್ರದ ಶಾಸಕರು, ಸಹಕಾರ ಸಚಿವರು, ಹಾಸನದ ಜಿಲ್ಲಾ ಉಸ್ತುವಾರಿ ಸಚಿವರು ಇವರು. ಇವರು ನಾಳೆ ತುಮಕೂರಲ್ಲಿ ಸಿಗ್ತಾ ಇದ್ದಾರೆ. ಅಭ್ಯರ್ಥಿಗಳೆಲ್ಲ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾರಿಗೆ ಬರೋಕ್ಕೆ ಸಾಧ್ಯವಿದೆಯೋ ಎಲ್ಲರೂ ಕೂಡ ಬನ್ನಿ ದಯವಿಟ್ಟು ನಾಳೆ ತುಮಕೂರಿಗೆ. ಜೊತೆಗೆ ನಾಳೆ ಸ್ನೇಹಿತರೆ ಗುಬ್ಬಿ ಶ್ರೀನಿವಾಸರವರು ಸಾಹೇಬರು ಕೂಡ ಸಿಗ್ತಾ ಇದ್ದಾರೆ. ಇವರು KSRTC ಅಧ್ಯಕ್ಷರು, ಇವರು ಕೂಡ ಸಿಗ್ತಾ ಇದ್ದಾರೆ ನಾಳೆ 10 ಗಂಟೆಗೆ. ನಮ್ಮ ಗುಬ್ಬಿ ಶ್ರೀನಿವಾಸ್ ಸಾಹೇಬರು, ಇವರು KSRTC ಅಧ್ಯಕ್ಷರು, ಇವ್ರಿಗೂ ಕೂಡ ಮನವಿ ಕೊಡೋಣ ನಾಳೆ. ನಾಳೆ ಸ್ನೇಹಿತರೆ ಒಂದು ಕಲ್ಲಲ್ಲಿ ಎರಡಕ್ಕಿನ ಹೊಡಿಬಹುದು. ಸ್ನೇಹಿತರೆ, ನಾಳೆ ಒಂದು ಕಲ್ಲಲ್ಲಿ ಎರಡಕ್ಕಿನ ಹೊಡಿಬೋದು. ಯಾಕೆಂದರೆ ಇಬ್ಬರು ಕೂಡ ಪವರ್ಫುಲ್ ವ್ಯಕ್ತಿಗಳಾಗಿರೋದ್ರಿಂದ ಕೊಡೋಣ, ಸರ್ಕಾರ ಗಮನಕ್ಕೆ ತರೋಣ. ಎಲ್ಲರೂ ಕೂಡ ಬನ್ನಿ ಸ್ನೇಹಿತರೆ, ಆದಷ್ಟು ಬೇಗ ಸೆಕೆಂಡ್ ಲಿಸ್ಟ್ ಬಿಡುವ ಮುಂಚೆ ಸೆಕೆಂಡ್ ಲಿಸ್ಟ್ ಜೊತೆನೇ ಈ ಒಂದು ಹುದ್ದೆನ ಮರು ನೇಮಕ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಅಭ್ಯರ್ಥಿಗಳೇ ಸಾವಿರಾರು ಸಂಖ್ಯೆಯಲ್ಲಿ ಬನ್ನಿ. ನಿಮ್ಗೆ ಆದರೆ ಬನ್ನಿ ಸ್ನೇಹಿತರೆ, ಬರಲೇಬೇಕು ಅಂತ ಏನಿಲ್ಲ. ನಿಮಗೆ ಬರೋ ಅವಕಾಶ ಇದ್ದರೆ ಬನ್ನಿ. ಪಾಪ ನಿಮ್ಗೆ ಕಷ್ಟ ಪಟ್ಕೊಂಡು ಬರೋಕ್ಕೆ ಹೋಗಬೇಡಿ, ಇಷ್ಟೊತ್ಮೇಲೆ ಬಸ್ ಇರಲ್ಲ ಏನಿಲ್ಲ. ಯಾರಿಗೆ ಸಾಧ್ಯವಾಗುತ್ತೋ ಅವರೆಲ್ಲ ಸಹಕರಿಸಿ, ಎಲ್ಲ ಭಾಗವಹಿಸಿ. ನಿಮಗೆ ಬರೋಕ್ಕೆ ಸಾಧ್ಯ ಇದೆಯಾ ಬನ್ನಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ, 10 ಗಂಟೆಗೆ ಎಲ್ಲರೂ ಕೂಡ ಬನ್ನಿ ಸ್ನೇಹಿತರೆ. ನಾಳೆ ತುಮಕೂರಲ್ಲಿ ಸಿಗೋಣ.